ವಿಜಯ್ ಸರ್, ಈಗ ತಂದೆ ತಾಯಿಗೆ ಆ, ಒಂದು ಆಲಯ ಕಟ್ಸೋದು ಬೇರೆ, ಆ, ಆಲಯ ಕಟ್ಸಿದ ಮಾತ್ರಕ್ಕೆ ಅದು ಪ್ರೀತಿ ಇದೆ ಅಂತ ತೋರಿಸೋದಲ್ಲ. ಸೊ ಅವ್ರು ಇದ್ದಾಗ ಅವ್ರನ್ನ ಹೇಗೆ ನೋಡ್ಕೊಂಡ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನ ಪ್ರೂವ್ ಮಾಡಿದ್ದೀರಾ. ಅವ್ರ ಕೊನೆಯ ದಿನಗಳಲ್ಲಿ ನೀವು ಅವ್ರನ್ನ ಮಕ್ಕಳಾಗಿ ನೋಡ್ಕೊಂಡಿದ್ದನ್ನ ವಿಡಿಯೋಗಳ ಮೂಲಕ ನಾವೆಲ್ಲ ನೋಡಿದ್ವಿ ಕರೋನಾ ಟೈಮಲ್ಲಿ, ಅವ್ರನ್ನ ಯಾವ ಯಾವ ರೀತಿ ಆರೈಕೆ ಮಾಡಿದ್ರಿ ಅಂತ. ಸೊ ಒಬ್ಬ ಸ್ಟಾರ್ ಆಗಿ ನೀವು ಫ್ಯಾನ್ಸ್ಗೆ ಅವರ ಪೇರೆಂಟ್ಸ್ನ ಹೇಗೆ ನೋಡ್ಕೋಬೇಕು ಅಂತ ಒಂದು ಸಣ್ಣ ಅಡ್ವೈಸ್ ಕೊಡೋದಾದ್ರೆ?
ನಾನು ನನ್ನ ಅಭಿಮಾನಿಗಳಿಗೆ ಒಂದೇ ಹೇಳೋಕ್ಕೆ ಯಾವಾಗಲೂ ಕೇಳ್ಕೊತೀನಿ, ಹೇಳೋಕ್ಕಿಂತ ಕೇಳ್ಕೊತೀನಿ, ದಯವಿಟ್ಟು ಕೊನೆಗಾಲದಲ್ಲಿ ತಾಯಿ ತಂದೆ ಮಕ್ಕಳಾಗ್ತಾರೆ, ಅವ್ರನ್ನ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ಯಾವ ಯಾವ ದೋಷನೂ ಬರೋಲ್ಲ ನಿಮಗೆ. ಗ್ರಹಚಾರದಲ್ಲಿ ಯಾವ ದೋಷ ಇದ್ದರೂ ಬರಲ್ಲ. ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಎಲ್ಲ ಅಭಿಮಾನಿಗಳಿಗೆ ಅದೇ ಹೇಳೋದು. ಈಗ ನೀವೆಲ್ಲೋ ಹೋಗಿ ಶಾಸ್ತ್ರ ಕೇಳಿ ನನಗೆ ಆ ದೋಷ ಈ ದೋಷ, ಅದರದ್ದು ಗ್ರಹಚಾರ ಇದ್ರದ್ದು ಗ್ರಹಚಾರ, ಶಾಂತಿ ಮಾಡಿಸ್ಬೇಕು ಏನು ಬೇಡ. ತಾಯಿ ತಂದೆನ ಚೆನ್ನಾಗಿ ನೋಡಿಕೊಂಡು ನೋವು ಮಾಡಿದಿರ ಸಂತೋಷವಾಗಿ ಅವ್ರನ್ನ ಕಳಿಸ್ಕೊಟ್ರೆ ಯಾವ ದೋಷವೂ ಇರಲ್ಲ.
ಈ ಜಾಗನ ನೀವು ಫುಲ್ ಖಾಲಿ ಇದ್ದಾಗ ನೋಡಿದ್ದೀರಿ, ಅವ್ರು ಬಂದು ಇದ್ದಾಗೂ ನೋಡಿದ್ದೀರಿ. ಅಂದರೆ ನನಗೆ ಎಷ್ಟು ವ್ಯತ್ಯಾಸ ಕಾಣಿಸ್ತಿದೆ ಅಂದರೆ, ಈಗ ಫುಲ್ಲು ಎಲ್ಲ ಪಿಕ್ಚರ್ ಮೋಡ್, ಅಂದರೆ ಶೂಟಿಂಗ್ ಮೋಡ್ ಇದೆ ಈಗ ನೀಟಾಗಿ.
ಹೌದು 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 ಹೌದು
ಎಲ್ಲ ಎಲ್ಲ ಫಾಗ್ ಎಲ್ಲ ಬರ್ತಾ ಇರೋದು ಅಥವಾ ಹೊಗೆ ಬರ್ತಾ ಇರೋದು ಎಲ್ಲ ಶೂಟಿಂಗ್ ಟೆಕ್ನಾಲಜಿ. Salaga ಆದ ನಂತರ ಭೀಮನ್ಗೂ ಸಲಗನಿಗೂ ಟೆಕ್ನಿಕಲಿ ಎಷ್ಟು ವ್ಯತ್ಯಾಸ ಕಾಣುತ್ತೆ?
ಅದು ತಾವೇ ನೋಡಿ ಹೇಳಬೇಕು. ಯಾಕೆಂದರೆ ನಾನು ಇವಾಗಲೂ ಅದನ್ನೇ, ನನ್ನ ನಮ್ಮದೆಲ್ಲ ಪ್ರಯತ್ನಗಳು, ಅದರ ರಿಸಲ್ಟ್ಗೆ ಯಾವಾಗಲೂ ಕಾಯ್ತಾ ಇರ್ತೀನಿ. ಅದ ತಾವು ನೋಡಿ ನನಗೆ ಹೇಳಬೇಕು.
ಈ ಥರ ಮಾಡಬೇಕು ಅಂತ ಅಂದರೆ ಹಿಂಗೆ ಈ ಥರ ಡಿಸೈನು ಏನು ಆ ಥರ ಏನಾದ್ರು ಸ್ಟಡಿ ಮಾಡಿದೆ ಸರ್? ಏನೋ ಡಿಸೈನ್
ಏನಿಲ್ಲ, ನನ್ನ ನಾನು ಅಂದ್ಕೊಂಡ್ವಿ, ನಾನು ನನ್ನ ಟೀಮು ಎಲ್ಲರೂ. ನನಗೆ ಅನ್ನಿಸ್ತು ಒಂದು ದೇವಸ್ಥಾನ ಥರ ಮಾಡಬೇಕು ಅದನ್ನು. ಅವತ್ತು ಬಂದರೆ ಒಂದು ದೇವಸ್ಥಾನದ ಫೀಲ್ ಆಗಬೇಕು. ಯಾಕಂದರೆ ಇವತ್ತು ನನಗೆ ಜನ್ಮ ಕೊಟ್ಟ ದಿನ ಅದು. ಅವರು ಹೌದು, ಅವರು ವಿಶೇಷವಾಗಿ ಕಾಣಬೇಕು ಅನ್ನೋ ಆಸೆ ನನಗೆ. ಇಡೀ ಪ್ರಪಂಚದ ಕಣ್ಣಿಗೆ ವಿಶೇಷವಾಗಿ ಕಂಡ್ರೆ ಸಾಕು. ಯಾಕಂದರೆ ಇವತ್ತು ಇಡೀ ಪ್ರಪಂಚ ನೋಡುತ್ತೆ ಇದನ್ನು. ಅವರು ಪ್ರಪಂಚದ ಕಣ್ಣಿಗೆ ಅವರು ದೇವರುಗಳಲ್ಲಿ ಕಾಣಿಸ್ಬೇಕು ಅನ್ನೋ ಆಸೆ.
ಮೇ ಬಿ ನಮಗಿರೋ ನಾಲೆಜ್ ಪ್ರಕಾರ ನೀವು ಒಬ್ಬರೇ ಅನ್ಸುತ್ತೆ ತಂದೆ ತಾಯಿಯ ಈ ಥರದ ವಿಚಾರದಲ್ಲಿ ಬರ್ತಡೇ ಆಚರಿಸ್ಕೊಂತ ಇರೋದು ಎಲ್ಲ ನಟರ ಪೈಕಿ.
ಹಾಂ, ಇರ್ಬೋದು ಇರ್ಬೋದು ಇರ್ಬೋದು.
ನಿಮ್ಗೊಂದು ರೆಕಾರ್ಡ್ ಇದೆ ಹೆಸರಲ್ಲಿ.
ನನಗೆ ಅದೇನೋ ಆಗಲಿಲ್ಲ.
ಅಲ್ಲ, ಅಪ್ಪ ಅಮ್ಮ ಇದ್ದಾಗ್ಲೂ ದುನಿಯಾ ವಿಜಯ್ ಅವ್ರ ಬರ್ಡೇನ ಸಮಾಧಿಯಲ್ಲಿ ಸಮಾಧಿಗಳಲ್ಲಿ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ರು. ಈಗಲೂ ಸಹ ಅದೇ ತರನೇ ಈ ತರ ಮಾಡ್ತಿದ್ರು.
ಹೌದು, ಅದೇ ಅದನ್ನು ಬಿಟ್ಟು ಹೋಗೋದೇ ಇಲ್ಲ.
ಈ ಭೀಮಾ ಟೀಸರ್ ಬಗ್ಗೆ ಕೇಳಲೇಬೇಕು. ನೋಡಿದ್ವಿ ನಾವು ಅಲ್ಲಿ ಭಾರಿ ಇಂಪ್ರೆಸಿವ್ ಆಗಿದೆ.
ಹಾಂ ಹಾಂ ಹಾಂ
ಅದರಲ್ಲೂ ಒಂದು ಲುಕ್ಕು ತುಂಬ ಅಂದರೆ ವಾವ್ ಅಂತ ಅನ್ಸುತ್ತೆ. ಅಂದರೆ ನೀವು ಫುಲ್ ಬಾಡಿ ಎಲ್ಲ ಬ್ಲಡ್ ಆಗಿ ಇಟ್ಟಿರೋದು ಟೀಸರ್ ಬಗ್ಗೆ ಹೇಳಿ.
ಹೌದು ಸರ್, ಭೀಮಾ ಟೀಸರ್ ತುಂಬ thanks, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಾನು ಇವತ್ತು ಒಂದೇ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಜಲ್ದಿ ತೆರೆ ಮೇಲೆ ಬರ್ತೀವಿ, ಅದರದ್ದು ಡೇಟ್ ಅನೌನ್ಸ್ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಇಡೀ ಭೀಮಾ ಸಿನಿಮಾ ಇವತ್ತಿನ ಯೂತ್ಸ್ಗೆ ಗೋಸ್ಕರ ಮಾಡಿದ್ದೀನಿ ಆ ಸಿನಿಮಾನ. ಅಂದರೆ ನಾವೇನೇನೋ ಕಳ್ಕೊಂಡ್ವಿ, ನೀವೆಲ್ಲ ಏನೂ ಕಳ್ಕೊಬೇಡಿ ದಯವಿಟ್ಟು ಅನ್ನೋ ಒಂದು ಆಸೆ ಜೀವನದಲ್ಲಿ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಂದು ಪ್ರಯತ್ನ ಪಟ್ಟಿದ್ದೀವಿ. ಇನ್ನೊಂದು ಆ ಪ್ರಯತ್ನಕ್ಕೆ ಎಲ್ ಎಲ್ಲರ ಆಶೀರ್ವಾದ ಬೇಕು, ಮಾಧ್ಯಮ, ಜನತೆ ಎಲ್ಲರಿಗೂ ಬೇಕು.
ಭೀಮಾ ಟೀಸರ್ ನೋಡಿದಾಗ ಸರ್, ವಿಜಯ್ ಸರ್ಗೆ ಮತ್ತಷ್ಟು ಯಂಗ್ ಲುಕ್ ಬಂದಿದೆ ಅಂತ ಅನಿಸ್ತಿದೆ, ಹಂಗೆ ಕಾಣ್ತಿದೆ.
<laughs>
ಅದೇ ನಿಮ್ಮ ಬ್ಯೂಟಿ ಸೀಕ್ರೆಟು, ಫಿಟ್ನೆಸ್ ಸೀಕ್ರೆಟು ಒಂಚೂರು ಹೇಳ್ಕೊಟ್ರೆ ಎಲ್ರಿಗೂ ಯೂಸ್ ಆಗುತ್ತೆ.
ಸರ್ ಏನಿಲ್ಲ ಸರ್, ಅಂದರೆ ಎವ್ರಿ ಡೇ ವರ್ಕೌಟ್ ಮಾಡೋದು, ಆಮೇಲೆ ಜಂಕ್ ಫುಡ್ ತಿಂದೇ ಇರೋದಷ್ಟೇ ಸೀಕ್ರೆಟ್.
ಸರ್, ಏಜ್ ಆಗ್ತಾ ಆಗ್ತಾ
ಏನೇನು ಕೆಲಸ ಇದೆ ಸರ್?
ಹಾಂ,
ಹುಟ್ಟೂರು ಸೆಳೆಯುತ್ತಂತೆ, ಹುಟ್ಟಿದೂರು ಸೆಳೆಯುತ್ತಂತೆ.
ಹೌದು ಹೌದು ಹೌದು,
ಅದೇ ರೀತಿ ನಿಮ್ಮನ್ನ ನಾವು ನೋಡಿದ್ವಿ ಅಂದ್ರೆ ಈಗ ಫಿಫ್ಟಿ ನಿಮಗೆ. ಸೊ ಫಿಫ್ಟಿ ಅಂತ ಅನ್ಸೋದಿಲ್ಲ, ಆದರೂ ಫಿಫ್ಟಿ. ಸೊ ಒಂದು ನಾಲ್ಕೈದು ದಿನದಿಂದ ಊರಲ್ಲೇ ಇದ್ರಿ, ಎಲ್ಲ ಮೆಲುಕು ಹಾಕಿದ್ರಿ, ಎಲ್ಲರಿಗೂ ತೋರಿಸಿದ್ರಿ ಮೆಲುಕು ಹಾಕಿದ್ದಿನ ಹೆಂಗಿತ್ತು ಸರ್?
ಚೆನ್ನಾಗಿತ್ತಮ್ಮ. ನನಗೆ ಅದೇ ಈ ಫಿಫ್ಟಿ ಅನ್ನೋ ವಿಶೇಷಕ್ಕೇ ಎಲ್ಲ ಕಡೆ ಓಡಾಡಿ, ನಾನು ಚಿಕ್ಕ ವಯಸ್ಸಿಂದ ಎಲ್ಲೆಲ್ಲಿ ಓಡಾಡಿದ್ದೆ ಎಲ್ಲ ಓಡಾಡ್ಕೊಂಡು ಬಂದು ನನ್ನ ಫ್ರೆಂಡ್ಸು, ಸಂಬಂಧಿಕರು ಎಲ್ಲರನ್ನೂ ಮಾತಾಡಿಸ್ಕೊಂಡು ಅದನ್ನು ನೆನಪಾಗಿ ಉಳ್ಕೊಳ್ಳಿ. Because of course ಇವತ್ತಿಗೆ ಫಿಫ್ಟಿ ಯಾವತ್ತು ಗ್ರೇಟ್. <laughs>